ನಮಸ್ತೆ ಫ್ರೆಂಡ್, ಜ್ಯೋತಿ ಯುಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಹಬ್ಬದ ಮೂರನೇ ದಿನ. ನೆಂಟರುಗಳೆಲ್ಲ ಖಾಲಿಯಾಗಿದ್ದಾರೆ. ನನಗೆ ಜ್ವರ ಬಂದಿದ್ದು, ಕೆಲಸ ಮಾಡೋಕ್ಕಾಗ್ತಿಲ್ಲ. ನಿನ್ನೆ ಹಾಸ್ಪಿಟ್ಲಿಗೆ ಹೋಗಿ ಹಂಗೆ ಹಬ್ಬಕ್ಕೆ ಹೋಗಿ ಬಂದಿದ್ದು. ಇವಾಗ ಬೆಳಿಗ್ಗೆ ಎದ್ದು ನಮ್ಮ ಮನೆಯವ್ರು ಒಬ್ಬರೇ ಇರೋದು. ರೊಟ್ಟಿ ಹಾಕ್ಕೊಡು ಮಟನ್ ಸಾಂಬಾರಿಗೆ ಅಂದರು. ರೊಟ್ಟಿ ಹಾಕ್ತಾಯಿದ್ದೀನಿ. ಅಲ್ಲಿ ಯೂಟ್ಯೂಬ್ ಹೋಗ್ತಾಯಿದ್ದೀನಿ. ಇಷ್ಟು ಮಟನ್ ಉಳ್ಕೊಂಡಿದೆ ಫ್ರೆಂಡ್, ಒಂದು ಎರಡು ಕೆ ಜಿ ಉಳ್ಕೊಂಡೈತಿ ಮಟನ್. ಅದಕ್ಕೆ ಇವಾಗ ರೊಟ್ಟಿ ಹಾಕ್ತಾಯಿದ್ದೀನಿ. ಏನೂ ಕ್ಲೀನ್ ಮಾಡಿಲ್ಲ, ಹುಷಾರಿಲ್ಲ. ನಿನ್ನೆ ಹಾಸ್ಪಿಟ್ಲಿಗೆ ಹೋಗಿದ್ದೆ, ರೊಟ್ಟಿ ಹಾಕ್ಕೊಡು ಅಂದರು. ಅದಕ್ಕೆ ಅವ್ರು ಇವಾಗ ಬೆಂಗ್ಳೂರಿಗೆ ಹೋಗ್ತಾರಂತೆ ಕೆಲಸಕ್ಕೆ, ರಜೆ ಇಲ್ವಂತೆ. ರೊಟ್ಟಿ ಹಾಕ್ಕೊಡೋಣ. ಮಟನ್ ಸಾಂಬಾರು ಮಟನ್ ಸಾಂಬಾರು ಹಬ್ಬದ್ದು ಇನ್ನೊಂದು ಕೆ ಜಿ ಎರಡು ಕೆ ಜಿ ಅಷ್ಟು ಮಿಕ್ಕಿದೆ ಸಾಂಬಾರು ಇದು ಮಟನ್ನು. ಅದಕ್ಕೆ ಅಕ್ಕಿ ರೊಟ್ಟಿ ಹಾಕ್ಕೊಡ್ತಾಯಿದ್ದೀನಿ. ಪ್ಲೀಸ್ ವಿಡಿಯೋನ ನೋಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ನೆಕ್ಸ್ಟ್ ನಮ್ಮ ಮನೆಯವರ ನಿನ್ನೆ ಹಬ್ಬಕ್ಕೆ ಹೋಗಿದ್ದಲ್ಲ ನಡ್ಲಳ್ಳಿಗೆ, ಇವಾಗಲೂ ಬನ್ನಿ ಅಂತ ಫೋನ್ ಮಾಡಿದ್ದಾರೆ. ಊಟಕ್ಕೆ ಹೋಗಬೇಕು, ತಿಂಡಿ ತಿನ್ಕೊಂಡು ಊಟಕ್ಕೆ ಹೋಗೋಣ, ಒಂದು ಟೂ ಅವರಲ್ಲಿ ಇದ್ಬಿಟ್ಟು ಬರೋಣ ಅನ್ಕೊಂಡು ಹೋಗ್ತಾಯಿದ್ದೀನಿ. ಜ್ವರ ಬಂದಿದೆ. ನಮ್ಮ ಮನೇಲಿ ಹಂಗಾರು ಹೋಗ್ಬಿಟ್ಟು ಬರೋಣ, ಹೋಗ್ಬಿಟ್ಟು ಬರಬೇಕು. ಶೇರ್ ಮಾಡಿ ಪ್ಲೀಸ್.
ಬಸ್ಸಿಗೆ ದುಡ್ಡು ಕೊಡಕ್ ಹೋಗ್ತಾನೆ, ನಾನು ಕರ್ಕೊಂಡು ಹೋಗ್ತಾ ಇಲ್ಲ ಅಂತಾನೆ.
ಏಯ್ ಕರ್ಕೊಂಡು ಸುಮ್ಮನೆ
ಕುಡಿತಿ ಬೇಡ ಐತೆ ಕಣೋ.
ಈಟು ಬೇಡ, ಟೀ ಕುಡಿ.
ನಾವಂಚೂರು ಮಾಡ್ಕೊ.
ಹ್ಮ್.
ಬರೇ ಇಲ್ದವನೇ ಕಪ್ಪಿ ಬಿದ್ದೆ ಆಡಕತ್ತಾನೆ.
ಕೋಲ್ ಕೋಲ್ ತಾಂಡು ಕಾಲು ಚಟಾರನ ಕೊಟ್ಬಿಡು.
ಇಲ್ಲೇ ಐತಾ? ಅಲ್ಲ, ಇಲ್ಲೇ ಐತಾ ಶಣಬ? ಕಪ್ಪಿ ಕಪ್ಪಿ ಮಾಡ್ತಾ ಹೊಸ ಹಿಡ್ಕೊಂಬಂದು ನೋಡು. ಬರೋದ್ಗ
ಸ್ಕೂಲ್ ಐತ್ ಬಿಟ್ಟವು.
ಏನ್
ಸ್ಕೂಲ್ಗೆ ಹೋಗಲ್ಲಂತೆ, ಸುತ್ತಕ್ ಹೋತಾನಂತೆ ಎಲ್ಲ ತಕ್ಕುವೆ.
ಅವ್ನ್ ದಿಡ್ಗಕ್ ಹೋತಾನ ಅನ್ಕಡೆ, ದಿಡ್ಗದ ತಳಿಂದ ಬರ್ತಾನ ಸುಮಾರು.
ಓದೋ ನೀನು ನಮ್ಮಂಗೆ ಆಗ್ಬೇಡ.
ಹೊಸ ಹಾಕೊಂಬರಕ್ ಬಾರಪ್ಪ, ಲೋಬಾಡ್ ತಂಡಿಲಿ.
ಈಗ ನೋಡು ನಿಮ್ಮ ಮಾಮ,
ಹಾ.
ಓದಿದ್ರು ಹೋಲಿ ಚರ ಬರ್ಸ್ಕೊಂಡು ಯಾವನೇ ಬೈತಾಡೋನು.
ನಿಮ್ಮ ಮಾಮ ಓದ್ದಲ್ಲೇ ನಮ್ಮನ್ನೆಲ್ಲ ಅಯ್ಯೋ ಅನ್ನಿಸ್ತಾನೆ. ದನ ಕಟ್ ನಡಿ, ಹುಲ್ಲಾಕ್ ನಡಿ, ಹಾಲ್ ಕಡಿ ನಡಿ ಅಂತ. ನೀನ್ ಚೆನ್ನಾಗಿ ಓದು, ನಿಮ್ಮ ಅಮ್ಮನ್ ಚೆನ್ನಾಗಿ ಮಡಿಕೋ.
ನನ್ ಜನ ಕತ್ಬೇಡ ಅಂತ.
ನನ್ನ ತಾತ ಅವ್ನಿಗೆ ಕಾಲೇಜಿಗೆ ಸೇರಿಸಿ ಸಾಕಾಯ್ತು.
ಅದೇನ್ ಮಾಡಿತ್ತ ಫೋನ್ ಇವತ್ತ?
ಕಾಲೇಜಿಗೆ ನಾ ಸೇರಿಸ್ತೀನಿ.
ಯಾವ ಕಾಲೇಜ್
ಚೆನ್ನಾಗಿ ಓದವ ನೀನು.
ಯಾವ ಕಾಲೇಜ್ ತರ್ಸ್ಕೊಂಡು?
ಒಂದು ಹೊತ್ತು.
ಅಯ್ಯೋ, ನಾನು ಉದ್ಧಾರ ಆಗಕ್ಕೊಂದ ಆಡು ಇದು ಕುರಿನುವೇ ಒಂದ ಎಮ್ಮೆನೂ ಕೊಡ್ತಾತ ಸಾಕು, ಉದ್ಧಾರ ಆತೀನಿ ಅಂದ್ರೆ. ಥೋ, ನಮ್ಮನು ಕುರಿ ಬೇಡ ಎಮ್ಮೆ ಬೇಡ, ನಿಂಗೆ ಓದ್ಬೇಕು ಅಷ್ಟೇ ನೀನು. ಒಂದು
ಅಯ್ಯೋ, ಕುದುರೆ ಕೈ ಕಣೆ. ಬಸ್ಸಿ ಇಲ್ಲ.
ಬಸ್ವಿ ಅಂತ ಹಾಂ ಹೇಳು.
ಊಟ ಮಾಡಿ ನಡಿ.
ತಿಂದು ಬಂದೆ ಕಳವ ಈಗ ತಿಂದು ಅಂದೊಂದು ಸ್ವಲ್ಪ ಮನೆಗೆ ಕುಂತಿದ್ದೆ.
ಊಟ.
ಬಂದೆಲ್ಲಿ
ಆಚೆ
ಎರಡು ತಿರಿಯಲ್ಲ.
ಊಟ ಮಾಡ್ಬಾ.
ಈಗ ತಿಂದೆ ರೊಟ್ಟಿ ತಿಂದು ಕೂತಿದ್ದೆ.
ಇದೇನಿದು?